Ujire ಯ ತ್ಯಾಜ್ಯ ಸಂಸ್ಕರಣಾ ಘಟಕದಿಂದ ಮುಂದೆ ಬಂದಾಗ ಇಚ್ಚಿಲ ರಸ್ತೆ ಸಿಗುತ್ತೆ. ಇಚ್ಚಿಲ ರಸ್ತೆಯ ಮುಂಭಾಗದಲ್ಲಿ ನಾವಿದ್ದೇವೆ. ಒಂದು ಕನ್ವರ್ಷನ್ ಆದ ಜಾಗವನ್ನು ಹೊಂದಿರುವಂಥ ಮಾಲೀಕರಿಗೆ ಸಮಸ್ಯೆ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಅವರು ಅವರ ಕಡೆ ಅವರು ಬಹಳಷ್ಟು ಈ ಬಗ್ಗೆ ನಮಗೆ ತಿಳಿಸಿದ್ರು. ಜೊತೆಗೆ ಅವರ ಜಾಗದ ಹತ್ರ ಅಗದ ಹಾಕಿದಂತಹ ವಿಡಿಯೋಗಳು ಕೆಲವೊಂದು ಗ್ರೂಪ್ಗಳಲ್ಲಿ ಹರಿದಾಡಿತ್ತು. ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಇಲ್ಲಿಯ ಸ್ಥಿತಿ. ಇದು ಇಚ್ಚಿಲ Ujire ಗ್ರಾಮದ ಇಚ್ಚಿಲದ ಅಲ್ಲಿರ್ತಕ್ಕಂತಹ ಒಂದು ಜಾಗ. ಈ ಜಾಗ ಇಲ್ಲಿ ಹೇಳುವವರ ಪ್ರಕಾರ ಅಥವಾ ಈ ಸ್ಥಳೀಯರ ಪ್ರಕಾರ ಕಂದಾಯ ಇಲಾಖೆಗೆ ಸೇರಿದ್ದು ಅನ್ನುವಂಥದ್ದು. ಇದನ್ನು ಅಗದು ಹಾಕಿದ್ದು ಒಬ್ಬರು ಅಧಿಕಾರಿಯ ಮಾತುಗಳನ್ನು ಕೇಳಿಕೊಂಡು ಏನೋ ಅಗದು ಹಾಕಿದ್ದಾರೆ ಅನ್ನುವಂಥದ್ದು. ಇಲ್ಲಿ ನೋಡಿ, ಈ ಒಂದು ಪ್ರದೇಶದಲ್ಲಿ ಒಂದು ಮೋರಿ ಇತ್ತು. ಆ ಮೋರಿಯನ್ನು ತೆಗೆದಿದ್ದಾರೆ, ತೆಗೆದು ಅಗೆದು ಹಾಕಿದ್ದಾರೆ. ಗುಡ್ಡ ತೆಗೆದು ಅಲ್ಲಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿನ ನೀರಿನ ಪೈಪು ಅನ್ನುವಂಥದ್ದನ್ನು ಕೂಡ ಸ್ಥಳೀಯರು ಹೇಳ್ತಾರೆ. ನಾವು ಮುಂಭಾಗಕ್ಕೆ ಹೋಗುವ. ಇದು ರಸ್ತೆ ಆಗಿತ್ತು, ಆದರೆ ಈ ರಸ್ತೆಯಲ್ಲಿ ಹೀಗೆ ಅಗೆದಾಕಿದ್ದಾರೆ. ಇದು ಯಾಕೆ ಹೀಗೆ ಅಗೆದಾಕಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆಯ ರೀತಿಯಲ್ಲಿ ಕಾಣ್ತಾ ಉಂಟು. ಜೊತೆಗೆ ಅಲ್ಲಲ್ಲಿ ಗಿಡ ನೆಡೋದಕ್ಕೆ ಹೊಂಡ ತೋಡದಂಥ ರೀತಿಯಲ್ಲಿ ಇದೆ. ಅದರ ಜೊತೆಗೆ ಇಲ್ಲೊಂದು ದೊಡ್ಡ ಹೊಂಡ, ಇಂಥ ಒಂದು ಮೂರು ಹೊಂಡಗಳನ್ನು ಇಲ್ಲಿ ಅಗದಿದ್ದಾರೆ ನೋಡಿ. ಇದೊಂದು ದೊಡ್ಡ ಹೊಂಡ, ಇಲ್ಲಿ ನೀರು ನಿಂತಿದೆ. ಇದು ಕನ್ವರ್ಷನ್ ಮಾಡಿದಂತಹ ಅವರ ದಾಖಲೆಯಲ್ಲಿ ರಸ್ತೆ ಇದು ಎ ಅನ್ನುವಂತಹದ್ದು ಇದೆ. ಅಂದರೆ ಇದನ್ನು ರಸ್ತೆ ಅಂತ ಹೇಳಿ ಕನ್ವರ್ಷನ್ ದಾಖಲೆಯಲ್ಲಿ ತೋರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕನ್ವರ್ಷನ್ ಆದಂತಹ ದಾಖಲೆಯಲ್ಲಿ ಇದನ್ನು ರಸ್ತೆ ಅಂತ ತೋರಿಸಿದ ನಂತರ ಇದು ಹೇಗೆ ಹೀಗೆ ಅಗೆದು ಹಾಕಿದ್ರು ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಇಲ್ಲಿರ್ತಕ್ಕಂಥದ್ದು ಇಂತಹ ಒಂದು ಪರಿಸ್ಥಿತಿ ಇದೆ. ಇದಕ್ಕೆ ಅರಣ್ಯ ಇಲಾಖೆಯ ಕಡೆಯಿಂದ ಇದನ್ನು ಅಗೆದು ಹಾಕಲಾಗಿದೆ ಅಂತ ಹೇಳಲಾಗ್ತದೆ. ಇದು ಕಂದಾಯ ಜಾಗವೋ ಅರಣ್ಯ ಜಾಗವೋ ಅನ್ನುವಂಥದ್ದು ಕೂಡ ಕನ್ಫರ್ಮ್ ಆಗಬೇಕಿದೆ. ಜೊತೆಗೆ ಯಾಕೆ ಇವರ ಕನ್ವರ್ಷನ್ ಆದಂತಹ ಕ್ರಮ ಸರಿ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕೇಳಬೇಕು. ನೋಡಿ, ಇದು ರಸ್ತೆ ರೀತಿಯಲ್ಲಿ ಇತ್ತು ಅನ್ನುವಂಥಕ್ಕೆ ಪುರಾವೆಗಳು ಕಾಣ್ತಾ ಇದೆ. ನೋಡಿ ಹೇಗೆ ಎರಡು ಬದಿಯಲ್ಲಿ, ಅಂದರೆ ಇಕ್ಕಿಲಗಳಲ್ಲೂ ಕೂಡ ಬೇರೆ ಬೇರೆ ಗಿಡಗಳನ್ನು ಈ ಹಿಂದೆ ನೆಟ್ಟಿದ್ದಾರೆ, ಆದರೆ ಇಲ್ಲಿ ನೆಟ್ಟಿರಲಿಲ್ಲ. ಈ ಒಂದು ರಸ್ತೆಯನ್ನು ನಮಗೆ ಸಂಪರ್ಕ ಕಡಿತಗೊಳಿಸಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಅವ್ರದ್ದು ತೋಟ ಇಲ್ಲಿ ಅಗರ್ ಅಂತ ಏನು ಅರಣ್ಯ ಇಲಾಖೆಯವರು ಇದನ್ನು ತೆಗೆದಿದ್ದು ಅನ್ನುವಂಥದ್ದು ನೋಡುವ. ಇಲ್ಲಿ ನೋಡಿ, ಇದು ಈ ಕಡೆ ಪಕ್ಕದಲ್ಲಿರುವಂಥ ಜಾಗ, ಇದು ಸಚಿನ್ ಅವರಿಗೆ ಸೇರಿದಂಥ ಜಾಗ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸಚಿನ್ ಇದ್ದಾರೆ. ಏನಿದು ಈಗ ನಿಮ್ಮ ಜಾಗಕ್ಕೆ ಇನ್ನೊಂದು ರಸ್ತೆ ಇದೆಯಾ ಬರಲಿಕ್ಕೆ?
ಇದರಲ್ಲಿ ಯಾವುದೇ ಬದಲಿ ರಸ್ತೆ ಇಲ್ಲ.
ಹಾಂ
ಇದೊಂದು ಹತ್ತು ಹದಿನೈದು ನಮಗೆ ರೆಕಾರ್ಡ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತು ನಮ್ಮ ಕೈವಶ ಇದ್ದು ಒಂದು ಮೂವತ್ತು ವರ್ಷದ ಮೇಲಾಯಿತು.
ಹಾಂ
ನಮ್ಮ ನಮಗೆ ಕನ್ವರ್ಷನ್ ಆಗಿಯೇ ಎಂಟು ಹತ್ತು ವರ್ಷ ಆಗಿದೆ. ಎಲ್ಲ ರೆಕಾರ್ಡ್ಗಳು ನಮ್ಮಲ್ಲಿದೆ.
ಪ್ರತಿಯೊಬ್ಬ ಫಾರೆಸ್ಟ್ ಆಫೀಸರ್ ಬಂದು ಬಂದು ಸ ಸ್ಟಾರ್ಟಿಂಗಲ್ಲಿ ಇಲ್ಲಿ ಬಂದು ಪ್ರಾಬ್ಲಮ್ ಮಾಡಿ ಹೋಗ್ತಾರೆ. ಆವಾಗ ನಾವು ಅವರಿಗೆ ಇನ್ಫಾರ್ಮ್ ಮಾಡಿ ರೆಕಾರ್ಡೆಲ್ಲ ತೋರಿಸಿ ಸರಿಯಾಗಿದೆ, ಅದು ನನಗೆ ಸಿಕ್ಕಿದ ಮಾಹಿತಿ ಸರಿ ಇಲ್ಲ, ಇದನ್ನು ಸರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ನಾನು ಈ ವಾಚರ್ ಸದಾನಂದ ಪರ್ಸನಲಿ ನಮಗೆ ಅಟ್ಯಾಕ್ ಮಾಡುವ ಹಾಗೆ ಕಾಣ್ತಾ ಇದೆ. ಏನು ಗೊತ್ತಿಲ್ಲ ನಮಗೆ, ಅವರಿಗೂ ಏನು ಅವರಿಗೆ ನಮ್ಮ ಮೇಲೆ ಏನು ಪ್ರಾಬ್ಲಮ್ ಇದೆ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಈ ಸಲ ಇದೇ ಥರ ಬಂದಿದ್ದಾರೆ ಅವರು. ಬಂದು ಮೊದಲಿನ ಗುರುವಾರ ಅಂತೆ ಕೆಳಗಿನವ್ರು ಯಾರೋ ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ವಿಷಯ ಗೊತ್ತಿಲ್ಲ. ಎನ್ಕ್ರೋಚ್ ಮಾಡಿದ್ದಾರೆ, ಅದನ್ನು ತೆಗೆಯುವುದು ಅಂತ ಒಂದು ಬಂದವರು ನಮ್ಮ ಇಡೀ ಕೃಷಿಯನ್ನೆಲ್ಲ ಹಾಳು ಮಾಡಿದ್ದಾರೆ. ಹಲಸಿನ ಮರಗಳು, ರಬ್ಬರನ್ನೆಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ. ಇಷ್ಟು ಹೈ ಹತ್ತು ಹದಿನೈದು ವರ್ಷದಿಂದ ಪ್ರತಿ ಬಾರಿ ಬರುವಾಗಲೂ ಅದು ಕ್ಲಿಯರಾಗಿ ಲೆಕ್ಕ ಮಾಡಿ ಕೊಡಿ, ನಮ್ಮ ರೆಕಾರ್ಡನ್ನು ತೋರಿಸಿ ಅವರು ಚೆಕ್ ಮಾಡಿ ಕೇ ಹೇಳುವಾಗ ಯಾವುದೇ ಪ್ರಾಬ್ಲಮ್ ಇಲ್ಲ ಹೇಳ್ತಾರೆ. ಈ ಸಲ ದೊಡ್ಡ ಹೊಂಡ ಮಾಡಿ ದಾರಿ ಹೋಗುವ ಹೋಗುವ ದಾರಿಯನ್ನೇ ಕಟ್ ಮಾಡಿ ಇಟ್ಟಿದ್ದಾರೆ. ಈ ಸದಾನಂದ ಎನ್ನುವ ವ್ಯಕ್ತಿ ಪರ್ಸನಲ್ ಅವರ ಡಿಪಾರ್ಟ್ಮೆಂಟಿನ ಕೆಲಸವನ್ನು ಆ್ಯಕ್ಚುಲಿ ಈಗ ಬಂದ ಆಫೀಸರ್ ಹತ್ರ ನಾನು ಮಾತಾಡಿದ ರೆಕಾರ್ಡ್ ಕೊಂಡೋಗಿ ತೋರಿಸಿದ್ದೇನೆ. ಆಗ ಅವ್ರು ಹೇಳಿದ್ರು, ಇಲ್ಲ ಎರಡು ಮೂರು ದಿನದಲ್ಲಿ ನಾನು ಅದು ಕ್ಲಿಯರ್ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ನನಗೆ ಮಾತು ಕೊಟ್ಟಿದ್ದಾರೆ, ಅವರು ಮಾಡ್ಬೋದು. ಅವರ ಮೇಲೆ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ. ಯಾಕೆಂತ ಹೇಳಿದರೆ ನಾನು ಫಸ್ಟ್ ಅವರಿಗೆ ಮಾತಾಡುವಾಗಲೇ ಅವರು ಹಾಸ್ಪಿಟ್ಲಲ್ಲಿ ಏನಾದರೂ ತಿರುಗಿ ವಾಪಸ್ ನನಗೆ ಕಾಲ್ ಮಾಡಿ ಕೇಳಿದರು, ಹೀಗೆ ಸಮಸ್ಯೆ ಆಗಿದೆ ಸರ್. ಹೌದಾ, ಅಂಥದ್ದಿರಲಿಲ್ಲ, ಅವರು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳಿದರು. ನಾನು ಅವರಿಗೆ ಹಾಗಾದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಆದರೆ ನಾನು ಆದ್ದರಿಂದ ಅವರು ಮಾಡಿಕೊಂಡಿರ್ಬೋದು, ನಾನು ಸರಿ ಮಾಡಿ ಕೊಡ್ತೇನೆ ಅಂತ ಅವರು ಹೇಳಿದ್ದಾರೆ. ನೋಡಬೇಕು ಇನ್ನು ಏನಾಗ್ತದೆ. ಆದರೆ ನಮ್ಮ ಈ ಎಲ್ಲ ರೆಕಾರ್ಡ್ಗಳು ಇರುವಾಗ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟು ಇದನ್ನು ಮಾಡುವಂಥ ವ್ಯವಸ್ಥೆ ಇಲಾಖೆಯಿಂದ ಮಾಡಬೇಕಾಗಿತ್ತು. ಆ ಒಂದು ಮಾನವೀಯತೆ, ಕಾನೂನಿನ ದೃಷ್ಟಿ ಬೇರೆ, ಮಾನವೀಯತೆ ದೃಷ್ಟಿಯಿಂದಲಾದರೂ ಇವರು ಈ ಸದಾನಂದ ಅನ್ನುವರು ನಮ್ಮ ಹತ್ರ ಬಂದು ಒಮ್ಮೆ ಮೀಟಾಗಿ ನಿಮ್ಮ ರೆಕಾರ್ಡ್ಸ್ ತೋರಿಸಿ ಅಂತ ಕೇಳ್ಕೊಳ್ಬೋದಾಗಿತ್ತು. ಬೇರೆ ಯಾರಿಗೂ ಇಂಥ ಒಂದು ಅನ್ಯಾಯ ಆಗದೇ ಇರಲಿ ಅಂತ ನಾನು ನಮ್ಮ ಮೀಡಿಯಾದವರ ಹತ್ರವೂ ಪ್ರತಿ ಇಲಾಖೆ ಈ ಒಂದು ಇಂಥ ಒಬ್ಬ ಇಲಾಖೆಯಲ್ಲಿ ಇಂಥ ಒಬ್ಬ ಮನುಷ್ಯ ಇದ್ದರೆ ಬಾಕಿ ಸೀನಿಯರ್ಸ್ ಒಳ್ಳೆ ಆಫೀಸರ್ಗಳು ಇದ್ದರೂ ಕೂಡ ಅವರಿಗೆಲ್ಲ ಕೆಟ್ಟ ಹೆಸರು ಬರ್ತದೆ, ಸರ್ಕಾರಕ್ಕೆ ಕೆಟ್ಟ ಹೆಸರು, ಅವರ ಡಿಪಾರ್ಟ್ಮೆಂಟಿಗೆ ಕೆಸ ಕೆಟ್ಟ ಹೆಸರು. ಇಂಥವನನ್ನು ಇಂಥವರನ್ನು ನೋಡಿಕೊಂಡು ನೀವು ಸಾಮಾನ್ಯ ಪ ಜನಗಳಿಗೆ ಏನು ಉಪದ್ರ ಆಗದಾಗೆ ಮಾಡ್ಕೊಳ್ಬೇಕು ಅಂತ ನಾನು ಎಲ್ಲರಿಗೂ ಕಳಕಳಿಯಾಗಿ ವಿನಂತಿ ಮಾಡ್ ಮಾಡ್ತೇನೆ ಅಷ್ಟೇ ನನ್ನ ಸೈಡಿಂದ.
ಓಕೆ, ನಿಮಗೀಗ ಕನ್ವರ್ಷನ್ ಆಗಿದ್ದು ಯಾವಾಗ? ನೀವು ಈ ಜಾಗ ತಗೊಂಡದ್ದು ಯಾವಾಗ? ಕನ್ವರ್ಷನ್ ಆಗಿದ್ದು ಯಾವಾಗ? ಕನ್ವರ್ಷನ್ ಅಲ್ಲಿ ನಿಮಗೆ ತೋರಿಸಿರುವಂಥ ರಸ್ತೆ ಯಾವುದು?
ಇದೇ ರಸ್ತೆ, ಬೇರೆ ಯಾವುದಿಲ್ಲ. ಇದು ರಸ್ತೆ ನೋಡಿ ಕನ್ವರ್ಷನ್ ಆಗಿ ಇಲ್ಲಿ ನೋಡಿ, ಮೊನ್ನೆ ಹೋಗುವಾಗ ಇದು ಬೇಲಿ ಇರಲಿಲ್ಲ. ಈಗ ಕೆಳಗಿನವರು ಮತ್ತೆ ಅದು ಕನ್ವರ್ಷನ್ ಆದ ರೋಡಿನಲ್ಲೇ ಬೇಲಿ ಹಾಕಿ ಹೋಗಿದ್ದಾರೆ. ನಾವೊಂದು ದಿನ ತೆಗೆದು ಬಿಸಾಡಿದ್ದೆವು ಫಸ್ಟ್ ದಿನ ಬಂದಾಗ, ಅದನ್ನು ಮತ್ತೆ ಮರುದಿನ ಇದು ಕೆಳಗಿನವರ ಒಂದು ಏನೋ ಅವರಿಗೆ ಆ್ಯಕ್ಚುಲಿ ರೆಕಾರ್ಡ್ಗಳು ಉಂಟು ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಡಿಪಾರ್ಟ್ಮೆಂಟ್ನವರು ಚೆಕ್ ಮಾಡಬೇಕು. ಲಾಸ್ಟ್ ಇಯರ್ ಕೂಡ ಇದು ಪ್ರಾಬ್ಲಮ್ ಇದೆ ಅಂತ ಆಗುವಾಗ ನಾನು ಚೆಕ್ ಮಾಡಿ ಅಂತ ಹೇಳಿದ್ದೆ. ಅವರು ನನ್ನನ್ನು ಕರೆಸಿ ಎಲ್ಲ ಅಳತೆ ತಾಲೂಕಿಂದೆಲ್ಲ ಬಂದು ಅಳತೆ ಮಾಡಿದರು. ಅಳತೆ ಮಾಡುವಾಗ ಅವರ ಅಂಗಳವರೆಗೆ ಹೋಯಿತು. ಮತ್ತೇನೋ ರಾಜಕೀಯದಲ್ಲಿ ನಾನು ಜಾಸ್ತಿ ಯಾವುದೇ ರಾಜಕೀಯದಲ್ಲಿ ಇಲ್ಲ, ಇವರು ರಾಜಕೀಯ ರೀತಿಯಲ್ಲಿ ಅದನ್ನು ಮುಚ್ಚಿಬಿಟ್ರು. ಫಾರೆಸ್ಟ್ ಆಫೀಸರ್ ಆಗಿನ ಫಾರೆಸ್ಟ್ ಆಫೀಸರ್ ಹೇಳಿದರು, ಇಲ್ಲೇ ಸಚಿನ್ ಅವರೇ ಈಗ ಆಗಿದ್ದಿರಲಿ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ನಿಮಗೆ, ಇದನ್ನು ಮಾಡಿದರೆ ತುಂಬ ಜನರಿಗೆ ಸಮಸ್ಯೆ ಆಗ್ತದೆ. ಆದರೆ ನನ್ನಿಂದಾಗಿ ಇನ್ನೊಬ್ಬನಿಗೆ ಸಮಸ್ಯೆ ಆಗೋದು ಬೇಡ ಅಂತ ನಾನು ಅದನ್ನು ಅವತ್ತು ಬಿಟ್ಟು ಬಿಟ್ಟೆ. ಅದು ಇದು ಪ್ರತಿ ಒಂದು ನಾಲ್ಕೈದು ವರ್ಷ ಹೊಸ ಆಫೀಸರ್ ಬಂದ ಕೂಡಲೇ ಅವರಿಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಈ ರೀತಿ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ ತುಂಬ ಬೇಸರದ ಸಂಗತಿ ಅದು. ಆದ್ದರಿಂದ ಅದು ಇನ್ನು ಮುಂದೆ ಆಗಬಾರದು ಅಂತ.
ನೀವೇನಾದ್ರೂ ಒತ್ತುವರಿ ಮಾಡಿದ್ದೀರಿ ಅಂತ ಆರೋಪ ಇದ್ರೆ ಅಥವಾ ನೀವು ಒತ್ತುವರಿ ಮಾಡಿದ್ದೀರಿ ಅನ್ನೋ ಆರೋಪ ಇದ್ರೆ ನೀವು ಅದಕ್ಕೆ ಉತ್ತರ ಕೊಡೋದು ಹೇಗೆ?
ನಾನು ನಾನು ಒತ್ತುವರಿ ಏನಾದರೂ ಮಾಡಿದ್ದು ಅಂತಿದ್ರೆ ಅದನ್ನು ಬಿಟ್ಟುಕೊಡ್ಲಿಕ್ಕೆ ನಾನು ಯಾವಾಗಲೂ ಸರ್ಕಾರದ ಯಾವ ನಿಯಮಗಳಿಗೂ ನಾನು ಬದ್ಧ.
ಸರ್ವೆ ಮಾಡ್ಬೋದು.
ಸರ್ವೆ ಮಾಡ್ಬೋದು, ಏನೂ ಮಾಡ್ಬೋದು. ಯಾಕಂತ ಹೇಳಿದ್ರೆ ಹದಿನೈದು ವರ್ಷ ಈ ಅನುಭವಿಸುವ ನೋವಿಗಿಂತ ಇಂಥ ಜಾಗವೇ ಬೇಡ ನನಗೆ. ಈ ಸರ್ಕಾರಿ ಆಗಲಿ ಅಥವಾ ಇಂಥ ಒತ್ತುವರಿ ಜಾಗವೋ ಕನ್ವರ್ಷನಿಗೂ ಇಂಥ ಪ್ರಾಬ್ಲಮ್ ಇದ್ದರೆ ನನಗೆ ನಾನು ಬಿಟ್ಟುಕೊಡ್ಲಿಕ್ಕೆ ರೆಡಿ ಇದ್ದೇನೆ. ಅಂಥ ಅಧಿಕಾರಿಗಳು ನನಗೆ ಕನ್ವರ್ಷನ್ ಮಾಡಿಕೊಟ್ಟಿದ್ರೆ ಅದು ತಪ್ಪು ಅಂತಾಗಿದ್ರೆ ನಾನು ನಾನು ರೆಡಿ ಇದ್ದೇನೆ, ಯಾವುದಕ್ಕೂ ನನಗೆ ಸಮಸ್ಯೆ ಇಲ್ಲ. ಅದೇ ರೀತಿ ಕೆಳಗಿನವರಿಗೂ ಮೇಲಿನವರಿಗೂ ಎಲ್ರಿಗೂ ನ್ಯಾಯ ಒದಗಿಸಿಕೊಡಬೇಕು. ಮೀಡಿಯಾದವರು ನನಗೆ ಅದು ಸ ಬಂದು ನಾನು ಹೇಳಿದ ಕೂಡಲೇ ಸಹಕರಿಸಿದ್ದಾರೆ. ಇಂಥ ಪ್ರಾಬ್ಲಮ್ ಇನ್ನು ಯಾರಿಗೂ ಆಗಬಾರದು ಅಂತ ಕೇಳ್ತಾ ಇದ್ದೇನೆ.
ಓಕೆ, ಇದು ಇಲ್ಲಿಯ ಆ, ಜಮೀನು ಅಥವಾ ಜಾಗವನ್ನು ಹೊಂದಿರುವವರ ಮಾತು. ಏನು ಅಂತಂದ್ರೆ, ನನಗೆ ಕನ್ವರ್ಷನ್ ಆದಂತಹ ದಾಖಲೆಯಲ್ಲಿ ನನಗೆ ಈ ರಸ್ತೆಯನ್ನು ತೋರಿಸಿಕೊಟ್ಟಿದ್ದಾರೆ, ಆದರೆ ಇವತ್ತು ಏಕಾಏಕಿ ಬಂದು ಈ ರಸ್ತೆಯನ್ನು ಅಗೆದಿದ್ದಾರೆ. ಈ ಹಿಂದೆ ಹದಿನೈದು ವರ್ಷಗಳಿಂದ ಯಾರು ಹೊಸ ಆಫೀಸರ್ ಬರ್ತಾರೋ ಅವರು ಬಂದಾಗ ಇಂಥದ್ದೊಂದು ಸಮಸ್ಯೆಗಳಾಗ್ತವೆ ಅನ್ನುವಂತಹದನ್ನು ಇವರು ಹೇಳ್ತಾ ಇದ್ದಾರೆ. ಯಾಕೆ ಹಾಗತ್ತೆ? ಹಾಗಾದ್ರೆ ಇವ್ರದ್ದು ಕನ್ವರ್ಷನ್ ಆದಂಥ ದಾಖಲೆ ಪತ್ರಗಳು ಸರಿ ಇದ್ದಾವೆ, ಕನ್ವರ್ಷನ್ ಆಗಿದೆ, ಕನ್ವರ್ಷನ್ಗೆ ರಸ್ತೆಯನ್ನು ಇದನ್ನೇ ತೋರಿಸಿದ್ದಾರೆ. ಕನ್ವರ್ಷನ್ ಆದಂಥ ರಸ್ತೆಯ ದಾಖಲೆಯನ್ನ ಇದ್ರೂ ಕೂಡ ಇಲ್ಲಿ ಹೀಗೆ ಹೊಂಡ ತೆಗೆಯುವುದಂದ್ರೆ ಹೇಗೆ? ಯಾರು ಸರಿ? ಇವ್ರದ್ದು ಕನ್ವರ್ಷನ್ ಮಾಡಿದ್ದು ಸರಿಯೋ ಅಥವಾ ಇಲ್ಲಿ ಹೊಂಡ ತೆಗೆದದ್ದು ಸರಿಯೋ ಅನ್ನುವಂಥ ತನಿಖೆ ಆಗಬೇಕಿದೆ. ಜೊತೆಗೆ ಆದಷ್ಟು ಬೇಗ ಇದರ ಇದು ಯಾರ್ದು ಸರಿ ಯಾರ್ದು ತಪ್ಪು ಅನ್ನುವಂಥದ್ದು ಕೂಡ ಸರಿಯಾಗಿ ಆದಷ್ಟು ಬೇಗ ಗೊತ್ತಾಗಬೇಕಿದೆ. ಕುಶಾಲಪ್ಪ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಇಚ್ಚಿಲ, Ujire.